ಎಲ್ಲರಿಗೂ ನಮಸ್ಕಾರ. ಅನುಪಮಾನಿರಂಜನ ಅವರ ಮಾಧವಿ ಕಥೆಯನ್ನು ಮುಂದುವರಿಸೋಣ. ಮಾಧವಿ, ಗಾಲವ ಇವರಿಬ್ಬರು ಪ್ರತಿಷ್ಠಾನ ನಗರವನ್ನು ಬಿಡ್ತಾರೆ. ಗಂಗಾ ನದಿಯನ್ನು ದಾಟಿ ಆ ಒಂದು ಕಾಡನ್ನು ಪ್ರವೇಶ ಮಾಡ್ತಾರೆ. ಆ ಕಾಡಿನಲ್ಲಿ ಹೋಗ್ತಾ ಹೋಗ್ತಾ ಮಾಧವಿಗೆ ಬಹಳ ಸುಸ್ತಾಗತ್ತೆ. ಅವಳು ಸುಕುಮಾರಿ, ರಾಜಕುಮಾರಿ. ಅವಳಿಗೆ ಈ ಥರದ್ದೆಲ್ಲ ಅಭ್ಯಾಸ ಇರೋದಿಲ್ಲ. ಜೊತೆಗೆ ಅವಳ ಚಪ್ಪಲಿ ಕೂಡ ಮುರಿದು ಹೋಗುತ್ತೆ. ಕಷ್ಟಪಟ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಾಗ ಅವಳಿಗೆ ಒಂದು ದೊಡ್ಡ ಮುಳ್ಳು ಚುಚ್ಚಿಕೊಂಡು ಕಾಲಿಂದ ರಕ್ತಸ್ರಾವ ಆಗೋಕ್ಕೆ ಶುರು ಆಗುತ್ತೆ. ಕೊನೆಗೆ ತನ್ನ ಕೈಲಿನ ನಡೆಯೋಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿದಾಗ ಗಾಲವ ಅಲ್ಲೆಲ್ಲ ಹೋಗಿ ಹುಡ್ಕೊಂಡು ಬರ್ತಾನೆ. ಇಲ್ಲೇ ಒಂದು ಆಶ್ರಮ ಇದೆ, ಅಲ್ಲಿ ಹೋಗೋಣ ಅಂತ ಹೇಳಿದ ನಂತರ ಅವರಿಬ್ಬರು ಆ ಕಡೆಗೆ ನಡೀತಾರೆ. ಹುಲ್ಲು ಹೊದಿಸಿದ್ದ ಗುಡಿಸಲು ಒಂದು ಕಡೆ ಮುರಿದು ಬಿದ್ದಿರುತ್ತೆ. ಆದರೆ ಜಗಲಿ ಬಹಳ ಅಗಲವಾಗಿರುತ್ತೆ. ಒಳ ಹಜಾರದಲ್ಲಿ ಮಣ್ಣು ತುಂಬಿರುತ್ತೆ. ಅಂದರೆ ಅಲ್ಲಿದ್ದವರು ಆ ಸ್ಥಳವನ್ನು ಬಿಟ್ಟು ಬಹಳ ದಿನಗಳಾಗಿದೆ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಿರುತ್ತೆ. ಮಾಧವಿ ಗಿಡ ಮರಗಳ ಕೊಂಬೆಗಳನ್ನು ಪೊರಕೆಗಳ ಥರ ಮಾಡ್ಕೊಳ್ತಾಳೆ. ಹಜಾರದ ಮಣ್ಣನ್ನು ಗೂಡಿಸಿ ಅಲ್ಲೇ ಗೋಡೆಗೆ ಹೊರ್ಕೊಂಡು ಕೂತ್ಕೊತಾಳೆ. ಗಾಲವ ಮತ್ತೆ ಹೊರಗಡೆ ಹೋಗಿ ಬರ್ತಾನೆ. ಗೆಣಸು ಮತ್ತು ಅರಳಿ ಎಲೆಯ ದೊನ್ನೆಯಲ್ಲಿ ನೀರು ಇವನ್ನ ತರ್ತಾನೆ. ಮಾಧವಿ ಹಸಿ ಗೆಣಸನ್ನು ಎಂದೂ ತಿಂದವಳಲ್ಲ. ಆದರೂ ಕೂಡ ಇವಾಗ ಹಸಿವು ತಡೆಯೋಕ್ಕಾಗದೆ ಅದನ್ನು ತಿನ್ನಲೇಬೇಕು, ತಿಂತಾಳೆ. ಇನ್ನು ಸುತ್ತಲೂ ಮರ ಗಿಡಗಳು ಇದ್ದಿದ್ದರಿಂದ ರಾತ್ರಿ ಆದ ಹಾಗೆಯೇ ಚಳಿ ಆಗೋಕ್ಕೆ ಪ್ರಾರಂಭ ಆಗತ್ತೆ. ಗಾಲವ ಏನು ಮಾಡ್ತಾನೆ, ಸುತ್ತಮುತ್ತ ಇದ್ದಂತಹ ಸಣ್ಣ ಪುಟ್ಟ ಕಟ್ಟಿಗೆಗಳನ್ನು ಆರಿಸ್ಕೊಂಡು ಬರ್ತಾನೆ. ಚಂದನ ಕಾಷ್ಟಗಳನ್ನು ಉಜ್ತಾನೆ, ಬೆಂಕಿ ಹತ್ತಿಸ್ತಾನೆ. ಆ ಬಿಸಿ ಹಿತವಾಗಿದೆ ಅನಿಸುತ್ತೆ. ಅವರಿಬ್ಬರು ಬೆಂಕಿಯ ಎದುರು ಬದುರು ಕೂತ್ಕೊಂಡು ಮೈ ಕಾಯಿಸ್ಕೊಳ್ತಾ ಕೂತ್ಕೊತಾರೆ. ಆಗ ಗಾಲವ ಹೇಳ್ತಾನೆ, ಮಾಧವಿ ನೀನು ಇಲ್ಲಿ ಮಲಕ್ಕೋ, ನಾನು ಹೊರಗಡೆ ಜಗಲಿನಲ್ಲಿ ಮಲ್ಕೊಳ್ತೀನಿ ಅಂದ್ಬಿಟ್ಟು. ಅಲ್ಲೇ ಸಮೀಪದಲ್ಲಿ ಒಂದು ಹರಿದು ಹೋಗಿದ್ದಂತಹ ದರ್ಬೆಯ ಚಾಪೆ ಬಿದ್ದಿರುತ್ತೆ. ಮಾಧವಿ ಅದನ್ನು ಎಳ್ಕೊಂಡು ಅದ್ರ ಮೇಲೆ ಮಲ್ಕೊಳ್ತಾಳೆ. ಮಲಗಿದ ತಕ್ಷಣ ಅವಳಿಗೆ ನಿದ್ದೆ ಬರುತ್ತೆ. ಇನ್ನು ಹೊರಗಡೆ ಜಗಲಿ ಮೇಲೆ ಗಾಲವ ಬರೀ ನೆಲದ ಮೇಲೆ ಮಲ್ಕೊಳ್ತಾನೆ. ಅವನಿಗೇನದು ಹೊಸತಲ್ಲ, ಅವನಿಗೆ ಇದಾಗಲೇ ಅಭ್ಯಾಸ ಆಗಿರ್ತಕ್ಕಂತಹ ಬಾಳು. ಆದರೂ ಕೂಡ ಯಾಕೋ ಅವನಿಗೆ ನಿದ್ದೆ ಹತ್ತೋದಿಲ್ಲ. ಹೊರಗಡೆ ಶರತ್ಕಾಲದ ಬೆಳದಿಂಗಳು ಹರಡಿರುತ್ತೆ. ಹಿತವಾಗಿ ತಂಗಾಳಿ ಬೀಸ್ತಾ ಇರುತ್ತೆ. ಎಲ್ಲಿಂದಲೂ ಸೌಗಂಧಿಕ ಪುಷ್ಪದ ಸುವಾಸನೆ ಮೂಗಿಗೆ ಬಡೀತಿರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚು ಇಲ್ಲಿವರೆಗೂ ಅವನ ಹತೋಟಿಯಲ್ಲಿದ್ದ ಇಂದ್ರಿಯಗಳು ಈಗ ಒಂದೊಂದೇ ಸಡಲಗೊಳ್ತಾ ಇದೆಯಾ ಅನಿಸುತ್ತೆ ಅವನಿಗೆ. ಬೆಂಕಿ ಬೆಳಗಲ್ಲಿ ಮಲ್ಕೊಂಡಿದ್ದ ಮಾಧವಿಯ ದೇಹ ಅವನ ಕಣ್ಣನ್ನು ಆಕರ್ಷಣೆ ಮಾಡಿಸ್ತಾ ಇರುತ್ತೆ. ಯೌವನ ತುಂಬಿರೋ ದೇಹ, ನಾರು ಮಡಿಯಲ್ಲಿದ್ದರೂ ಕೂಡ ಅವಳು ಎಷ್ಟು ಚೆಲುವಾಗಿದ್ದಾಳೆ. ಇಂತಹ ಚೆಲುವೆಯನ್ನು ಹತ್ತಿರ ಇಟ್ಕೊಂಡು ಸುಮ್ಮನೆ ಕೂತಿದ್ದೀನಲ್ಲ ನಾನಂತ ಹೇಡಿ ಅಂತ ಅವನಿಗನ್ಸುತ್ತೆ. ಅಂದರೆ ಇಲ್ಲಿವರೆಗೂ ಅವನು ಬ್ರಹ್ಮಚಾರಿಯಾಗೇ ಇರ್ತಾನೆ. ಆಶ್ರಮದ ಕಠಿಣವಾದ ನಿಯಮಕ್ಕೆ ಒಗ್ಗಿಕೊಂಡಿದ್ದ ಮನಸ್ಸು ಈಗ ಪ್ರಲೋಭನೆಗೆ ಒಳಗಾಗ್ತಾ ಇದೆಯಾ ಅನಿಸುತ್ತೆ. ತಕ್ಷಣ ಒಂದು ಯೋಚನೆ ಬರುತ್ತೆ, ಇಲ್ಲ, ಎಲ್ಲಕ್ಕಿಂತ ಮುಂಚೆ ನಾನು ಗುರುದಕ್ಷಿಣೆ ಸಲ್ಲಿಸಬೇಕು, ಅದು ತೀರೋವರೆಗೂ ತನಗೆ ವಿಶ್ರಾಂತಿ ಇಲ್ಲ ಅಂತ ಅಂದ್ಕೊಳ್ತಾನೆ. ಮರುಕ್ಷಣವೇ ಮನಸ್ಸು ಇನ್ನೊಂದು ಹೇಳುತ್ತೆ, ಅಲ್ಲ, ಇವತ್ತೊಂದು ದಿವಸ ರಾತ್ರಿ ಮಾಧವಿ ನನ್ನವಳಾದರೆ ಯಾರಿಗೆ ಗೊತ್ತಾಗುತ್ತೆ? ಅವಳು ಪ್ರತಿಭಟನೆ ಮಾಡಿದ್ರೂ ಕೂಡ ಈ ನಿರ್ಜನ ಪ್ರದೇಶದಲ್ಲಿ ಅವಳ ನೆರವಿಗೆ ಯಾರು ಬರ್ತಾರೆ? ಅದೇ ಸರಿ, ಹಾಗೆ ಮಾಡೋಣ ಅಂತ ಅಂದ್ಕೊಳ್ತಾನೆ. ತಾನೇ ವಿಧಿಸ್ಕೊಂಡ ನಿರ್ಬಂಧಗಳಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡ್ತಿದ್ದ ಆಸೆ ಅದು ಸರಿ, ಹಾಗೆ ಮಾಡು ಅನ್ನತ್ತೆ. ಗಾಲವ ಮೇಲೆ ಕೇಳ್ತಾನೆ, ಆಶ್ರಮದ ಬಾಗಿಲಲ್ಲಿ ಬಂದು ನಿಂತ್ಕೊಳ್ತಾನೆ. ಮಾಧವಿಯ ಮುಖವನ್ನು ನೋಡುತ್ತಾನೆ. ಅವಳ ಮುಖದ ಮೇಲೆ ಬೆಳದಿಂಗಳು ಹರಡಿರುತ್ತೆ. ಅವಳನ್ನು ಅಪ್ಪಿ ಮುದ್ದಾಡಬೇಕು, ಇಲ್ಲಿದ್ರೆ ತನ್ನ ಬದುಕೆ ಸಾರ್ಥಕ ಅಲ್ಲ ಅಂತ ಒಂದು ಕ್ಷಣ ಅನಿಸುತ್ತೆ. ಮೈಯೆಲ್ಲ ಬಿಸಿ ಆದ ಹಾಗೆ ಭಾಸ ಆಗುತ್ತೆ. ಹಣೆ ಮೇಲೆ ಬೆವರಿನ ಹನಿಗಳು ಕಾಣಿಸ್ಕೊಳ್ಳುತ್ತವೆ ಒಂದೇ ಕ್ಷಣ. ತಕ್ಷಣ ಛೇ, ಇದು ಸರಿಯಲ್ಲ, ಮಾಧವಿಯನ್ನು ಯಯಾತಿ ದಾನ ಕೊಟ್ಟದ್ದು ನನ್ನ ಸ್ವಂತ ಉಪಯೋಗಕ್ಕೋಸ್ಕರ ಅಲ್ಲ, ಯಾರಾದರೂ ರಾಜನಿಗೆ ಕೊಟ್ಟು ಕನ್ಯಾಶುಲ್ಕವನ್ನು ಪಡಿಬೇಕು ನಾನು. ಧರ್ಮವನ್ನು ನಾನು ಮೀರಿದ್ರೆ ಕೇಡು ತಪ್ಪಿದ್ದಲ್ಲ, ಎಂದೂ ಇಲ್ಲದೆ ಇರೋದು ಇವತ್ತು ಯಾಕೆ ನನ್ನ ಮನಸ್ಸಿಗೆ ಹೀಗಾಯಿತು ಅನಿಸುತ್ತೆ. ಅಷ್ಟರಲ್ಲಿ ತಕ್ಷಣ ಮಾಧವಿಗೂ ಎಚ್ಚರಿಕೆ ಆಗುತ್ತೆ. ಅವಳು ಎದ್ದುಬಿಟ್ಟು ಅಯ್ಯೋ ಹುಲಿ ಬಂತು ಹುಲಿ ಅಂತ ಕೂಗ್ಕೊತಾಳೆ. ಆಗ ಗಾಲವ ಹೇಳ್ತಾನೆ, ಇಲ್ಲ ಇಲ್ಲ, ಯಾರೂ ಇಲ್ಲ, ಮಲಕ್ಕೋ, ನಾನಿಲ್ಲಿ ಕಾವಲಿದ್ದೀನಿ, ಭಯ ಪಡಬೇಡ, ನೀನು ಮಲ್ಕೊಂಡಿದ್ಯೋ ಇಲ್ವೋ ಅಂತ ನೋಡೋಕೆ ಒಳಗೆ ಬಂದೆ ಅಂತೇಳಿ ಹೇಳ್ತಾನೆ. ಅವನಿಗೂ ಕೂಡ ತಾನು ಏನು ಮಾಡೋಕ್ಕೆ ಹೊರಟಿದ್ದೆ ಅನ್ನೋದರ ಅರಿವಾಗಿ ಮೈ ನಡುಗುತ್ತಾ ಇರುತ್ತೆ. ಮತ್ತು ಗಾಲವ ಹಿಂದೆ ಬರ್ತಾನೆ, ಜಗಲಿ ಮೇಲೆ ಕೂತ್ಕೊಳ್ತಾನೆ, ಪದ್ಮಾಸನ ಹಾಕ್ಕೊಂಡು ಪ್ರಾರ್ಥನೆಯಲ್ಲಿ ತೊಡಗಿಸ್ಕೊತಾನೆ. ಮನಸ್ಸು ತಿಳಿಯಾಗತ್ತೆ. ಚಂದ್ರ ಆಕಾಶದಲ್ಲಿ ನೆತ್ತಿಗೆ ಬರೋಷ್ಟೊತ್ತಿಗೆ ಗಾಲವನಿಗೆ ನಿದ್ದೆ ಬರೋಕ್ಕೆ ಶುರುವಾಗುತ್ತೆ. ಇನ್ನು ಮರುದಿನ ಬೆಳಗಾಗುತ್ತೆ, ಮತ್ತು ಪ್ರಯಾಣ ಮುಂದುವರಿಯುತ್ತೆ. ಅಡ್ಡ ಬಂದಂತಹ ಒಂದು ಸಣ್ಣ ಬೆಟ್ಟವನ್ನು ಅವರು ಏರ್ತಾರೆ, ಆಮೇಲೆ ಇಳೀತಾರೆ. ಮುಂದೆ ಹೋಗ್ತಾ ಹೋಗ್ತಾ ಅರಣ್ಯ ಇನ್ನೂ ದಟ್ಟವಾಗಿರುತ್ತೆ. ಮರದಿಂದ ಮರಕ್ಕೆ ಹಾರೋ ಕೋತಿಗಳನ್ನು ನೋಡಿಕೊಂಡು ಮಾಧವಿಗೆ ತನ್ನ ಆಯಾಸನೆ ಮರೆತು ಹೋಗುತ್ತೆ. ಜೊತೆಗೆ ಆನೆಯ ಸೊಂಡಿಲಿನಿಂದ ಮುರಿದಿದ್ದಂತಹ ಮರಗಳ ಕೊಂಬೆಗಳನ್ನು ನೋಡಿದಾಗ ಮತ್ತೆ ಅವಳಿಗೆ ಭಯ ಆಗ್ತಾ ಇರುತ್ತೆ. ಮರುಕ್ಷಣದಲ್ಲಿ ಕಾಡು ಜಿಂಕೆಗಳನ್ನು ನೋಡಿ ಮನಸ್ಸು ಸಂತೋಷ ಆಗ್ತಾ ಇರುತ್ತೆ. ಆಗ ಅವಳಿಗೆ ಅನ್ನಿಸ್ತಾ ಇರುತ್ತೆ, ಅಪ್ಪ ಬೇಟೆಗೆ ಅಂತ ಬಂದಿದ್ದರೆ ಇವನ್ನೆಲ್ಲ ಕೊಂದು ಬಿಡ್ತಾ ಇದ್ದರು, ನನ್ನನ್ನೆಂದೂ ಬೇಟೆಗೆ ಕರ್ಕೊಂಡೇ ಹೋಗಿರಲಿಲ್ಲ ಅಪ್ಪ ಅನಿಸುತ್ತೆ ಅವಳಿಗೆ.
ಮತ್ತು ಕೇಳ್ತಾಳೆ ಅವಳು, ಮುನಿವರ್ಯ, ನಾವು ಎಷ್ಟು ದೂರ ಬಂದಿದ್ದೀವಿ ಅಂತ. ಆಗ ಗಾಲವ ಹೇಳ್ತಾನೆ, ನಿನ್ನೆ ಸುಮಾರು 2 ಯೋಜನ ಕ್ರಮಿಸಿದ್ದೀವಿ, ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಒಂದು ಯೋಜನ ಆದರೂ ನಡೆದ್ರೆ ಅಂತ ಮಾತನ್ನು ಅರ್ಧಕ್ಕೆ ಮಾಡ್ತಾನೆ. ಅಷ್ಟೊತ್ತಿಗೆ ಸಮೀಪದಲ್ಲಿ ಒಂದು ತೊರೆ ಬಂದಿರುತ್ತೆ. ಅದ್ರ ಹತ್ತಿರ ಕೂತ್ಕೊಳ್ತಾರೆ, ನೀರು ಕುಡಿತಾರೆ, ಮತ್ತು ನಡಿಗೆ ಪ್ರಾರಂಭ ಆಗುತ್ತೆ. ಕಾಲ ಈ ಕಾಡಿನಲ್ಲಿ ನಿದ್ದೆ ಮಾಡ್ತಿದ್ಯಾ, ಕಾಲನೇ ಸರಿತಾ ಇಲ್ವಲ್ಲ ಅಂತ ಅವಳಿಗನ್ನಿಸ್ತಾ ಇರುತ್ತೆ. ಮಧ್ಯಾಹ್ನದ ಹೊತ್ತಿಗೆ ದೂರದಲ್ಲಿ ಒಂದೆರಡು ಋಷಿಗಳ ಆಶ್ರಮಗಳು ಕಣ್ಣಿಗೆ ಬೀಳುತ್ತವೆ. ತಕ್ಷಣ ಗಾಲವ ಹೇಳ್ತಾನೆ, ಇಲ್ಲಿ ಯಾರೋ ಸಮೀಪದಲ್ಲಿ ಋಷಿಗಳು ಇದ್ದಾರೆ ಅಂತ ಕಾಣುತ್ತೆ, ಅಲ್ಲಿಗೆ ಹೋಗೋಣ ಅಂತಾನೆ. ಎರಡು ಪರ್ಣಕುಟಿಗಳ ಮುಂಭಾಗದಲ್ಲಿ ವಿಸ್ತಾರವಾದ ಒಂದು ಅಂಗಳ ಇರುತ್ತೆ. ಅಲ್ಲಿ ನೆಲವನ್ನು ಸಾರಿಸಿ ರಂಗೋಲಿಯೆಲ್ಲ ಇಟ್ಟಿರ್ತಾರೆ. ಮರದಿಂದ ಮರಕ್ಕೆ ಕಟ್ಟಿರೋ ಹಗ್ಗದಲ್ಲಿ ನಾರು ಮಡಿಗಳನ್ನು ಒಣಗಾಕಿರ್ತಾರೆ. ಆಶ್ರಮದ ಮುಂಭಾಗದಲ್ಲಿ ಎರಡು ತುಳಸಿ ಕಟ್ಟೆಗಳಿರುತ್ತೆ. ಅಂದರೆ ಅಲ್ಲಿ ಯಾರೋ ವಾಸ ಇದ್ದಾರೆ ಅನ್ನೋದು ಇವನಿಗೆ ಸ್ಪಷ್ಟ ಆಗುತ್ತೆ. ಯಾರೋ ಬಂದರು ಅಂತ ಅಂದ್ಕೊಂಡು ಆಶ್ರಮದಲ್ಲಿ ಇದ್ದಂತಹ ಒಬ್ಬ ಮುನಿ ಹೊರಗಡೆಗೆ ಬರ್ತಾನೆ. ಗಾಲವನನ್ನು ನೋಡ್ತಾನೆ, ಅವನಿಗೆ ನಮಸ್ಕರಿಸ್ತಾನೆ. ಆಮೇಲೆ ಒಳಗಡೆ ಕರ್ಕೊಂಡು ಹೋಗಿ ಅವ್ರಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಡ್ತಾರೆ. ಇವನು ಅಂದರೆ ಈ ಗಾಲವ ವಿಶ್ವಾಮಿತ್ರನ ಶಿಷ್ಯ ಅಂತ ತಿಳಿದ ಮೇಲೆ ಆ ಮುನಿಗೆ ಬಹಳ ಸಂತೋಷ ಆಗುತ್ತೆ. ಅವನು ತನ್ನ ಹೆಂಡತಿಯನ್ನು ಕರೆದು ಮಾಧವಿಯನ್ನು ಒಳಗೆ ಕರ್ಕೊಂಡು ಹೋಗು, ಉಪಚಾರ ಮಾಡು ಅಂತ ಸೂಚನೆ ಮಾಡ್ತಾನೆ. ಆವತ್ತು ಮಧ್ಯಾಹ್ನ ಅನ್ನ ತೊವ್ವೆಗಳ ರುಚಿಯಾದ ಊಟ ಆಗತ್ತೆ. ಋಷಿಪತ್ನಿ ಹಣ್ಣುಗಳ ರಸಾಯನವನ್ನು ಕೂಡ ತರ್ತಾಳೆ. ಮಾಧವಿಯನ್ನು ಪ್ರೀತಿಯಿಂದ ಮಾತಾಡಿಸ್ತಾಳೆ. ಅವಳ ಕಥೆಯನ್ನೆಲ್ಲ ಕೇಳ್ತಾಳೆ. ಅವಳು ಕೂಡ ಇವಳ ವಿಧಿಗೋಸ್ಕರ ಮರುಗುತ್ತಾಳೆ, ಸಂತೈಸ್ತಾಳೆ. ಅರಮನೆ ಬಿಟ್ಟಾಗಿನಿಂದ ಪ್ರಿಯವಾದ ಸಾನ್ನಿಧ್ಯನೇ ಇಲ್ಲದೇ ಇದ್ದಂತಹ ಮಾಧವಿಗೆ ಋಷಿಪತ್ನಿಯ ಈ ಮಾತುಕತೆ ಬಹಳ ಹಿತವಾಗಿದೆ ಅನಿಸುತ್ತೆ. ಊಟಗಳು ಆಗತ್ತೆ. ಆಮೇಲೆ ಹಜಾರದಲ್ಲಿ ಮುನಿಗಳಿಬ್ಬರು ಕೂತ್ಕೊತಾರೆ. ಮಾಧವಿ ಮತ್ತು ಋಷಿಪತ್ನಿ ಒಳಗಡೆ ಕೊಠಡಿಯಲ್ಲಿ ಕೂತ್ಕೊತಾರೆ. ವಿಶ್ವಾಮಿತ್ರರ ಶಿಷ್ಯರು ಅಂದರೆ ನೀವು ಎಷ್ಟು ಪುಣ್ಯವಂತರಪ್ಪ, ಇಷ್ಟು ದೂರ ಯಾಕೆ ಬಂದ್ರಿ ಅಂದ್ಬಿಟ್ಟು ಆ ಋಷಿ ಕೇಳಿರ್ತಾನೆ. ಆಗ ಗಾಲವ ತನ್ನ ಉದ್ದೇಶವನ್ನು ವಿವರವಾಗಿ ತಿಳಿಸ್ತಾನೆ. ಈ ಜಾಗಕ್ಕೆ ನಾನು ಹೊಸಬ, ಇಲ್ಲಿ ಯಾರಾದರೂ ಹತ್ತಿರದಲ್ಲಿ ರಾಜರು ಇದ್ದಾರಾ ಅಂತ ಕೇಳ್ತಾನೆ. ಆಗ ಆ ಋಷಿ ಹೇಳ್ತಾನೆ, ನನಗೆ ಗೊತ್ತಿರೋ ಹಾಗೆ ಅಯೋಧ್ಯೆ ಇಲ್ಲಿಗೆ ಹತ್ತಿರದಲ್ಲಿದೆ, ಅಂದರೆ ಅದು ತುಂಬ ದೊಡ್ಡ ನಗರ. ಅದು ಸೂರ್ಯವಂಶದ ರಾಜನಾದ ಹರಿಯಶ್ವ ಅಲ್ಲಿ ರಾಜನಾಗಿದ್ದಾನೆ. ಅವನು ಬಹಳ ಉದಾರಿ. ಯಾಗ ಹೋಮ ಹವನಗಳು ಎಲ್ಲವನ್ನೂ ಅವನು ಎಷ್ಟೋ ಸಲ ಮಾಡಿದ್ದಾನೆ. ನಾನು ಸಾಕಷ್ಟು ಸಲ ಅಲ್ಲಿಗೆ ಹೋಗಿದ್ದೀನಿ ಅಂತ ಹೇಳ್ತಾನೆ. ಸರಿ, ಹಾಗಾದರೆ ಅಯೋಧ್ಯೆಗೆ ಇಲ್ಲಿಂದ ಎಷ್ಟು ಯೋಜನ ದೂರ ಇದೆ ಅಂತ ಗಾಲವ ಕೇಳಿದಾಗ ಆ ಋಷಿ ಹೇಳ್ತಾನೆ, ಇಲ್ಲಿಂದ 2 ಯೋಜನ ಉತ್ತರಕ್ಕೆ ಹೋಗ್ರಿ, ಅಲ್ಲಿ ಒಂದು ಉಪನದಿ ಸಿಕ್ಕತ್ತೆ, ಅದರಲ್ಲೇನು ಹೆಚ್ಚು ನೀರಿರೋದಿಲ್ಲ, ನಡ್ಕೊಂಡೇ ನದಿಯನ್ನು ದಾಟ್ಬಿಡ್ಬೋದು ನೀವು. ಆನಂತರ ಈಶಾನ್ಯ ದಿಕ್ಕಿಗೆ ತಿರುಗ್ರಿ, ಅಲ್ಲಿಂದ 6 ಯೋಜನ ದೂರ ಹೋಗಿ, ಸರಯೂ ನದಿಯ ಬಲದಂಡೆಯಲ್ಲಿ ಅಯೋಧ್ಯ ನಗರ ಇದೆ ಅಂತೇಳ್ಬಿಟ್ಟು ಆ ಋಷಿ ಹೇಳಿದಾಗ ಗಾಲವ ಲೆಕ್ಕ ಹಾಕ್ತಾನೆ. ಅಂದರೆ ಇಲ್ಲಿಂದ ಸುಮಾರು 4-5 ದಿನಗಳ ನಡಿಗೆ ಇದೆ ಅಂತ ಹೇಳ್ಬಿಟ್ಟು. ಜೊತೆಗೇ ಅವನಿಗೆ ಸಮಾಧಾನ ಆಗುತ್ತೆ. ಅಂದರೆ ಇಲ್ಲಿವರೆಗೂ ಯಾವುದೇ ಗೊತ್ತು ಗುರು ಇಲ್ಲದೆ ಸುಮ್ಮನೆ ಕಾಡಲ್ಲೇ ಅಲೆದಾಡ್ಕೊಂಡು ಎಲ್ಲೋ ಒಂದು ಕಡೆ ಅಂತ ಹೋಗ್ತಾ ಇರ್ತಾನೆ. ಈಗ ಸರಿಯಾಗಿ ಇಂತಹ ಜಾಗದಲ್ಲಿ ಅಯೋಧ್ಯೆ ಇದೆ ಅಂತ ಅವನಿಗೆ ಗೊತ್ತಾದ ನಂತರ ಸಮಾಧಾನ ಆಗುತ್ತೆ. ಅದೇ ದಾರಿಲಿ ನಡ್ಕೊಂಡು ಹೋಗೋದು ಅಂತ ಕೂಡ ಅವನ ನಿರ್ಧಾರ ಮಾಡಿಕೊಳ್ತಾನೆ. ಸರಿ, ಇವತ್ತೊಂದು ರಾತ್ರಿ ಇಲ್ಲಿ ಉಳ್ಕೊಂಡು ಬೆಳಗ್ಗೆ ಹೊರಡಿ ಅಂದ್ಬಿಟ್ಟು ಋಷಿ ಹೇಳಿದಾಗ ಆಯಿತು ಅಂತ ಅವನು ಕೂಡ ಒಪ್ಕೊಳ್ತಾನೆ. ಇನ್ನು ಆಧ್ಯಾತ್ಮದ ಬಗ್ಗೆ ಒಲವಿದ್ದಂತಹ ಆ ಮುನಿವರ್ಯ ಮತ್ತು ಈ ಗಾಲವ ಇವ್ರ ಮಧ್ಯೆ ಮಾತುಕತೆ ಅನ್ನೋದು ತಡೆಯಿಲ್ಲದೆ ಸಾಗ್ತಾ ಇರುತ್ತೆ. ತನ್ನ ಅನೇಕ ಸಂಶಯಗಳಿಗೆ ಋಷಿ ಗಾಲವನಿಂದ ಪರಿಹಾರಗಳನ್ನು ಕೇಳ್ತಾನೆ. ಪುಣ್ಯಲೋಕವನ್ನು ಪಡ್ಕೊಳ್ಳೋಕ್ಕೆ ಯಾವ್ಯಾವ ಮಾರ್ಗಗಳಿವೆ ಅಂತ ಅವನು ಕೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಸ್ವರ್ಗ ಪ್ರಾಪ್ತಿ ಮಾಡಬೇಕು ಅಂದರೆ ತಪಸ್ಸು, ದಾನ, ಶಮ, ದಮ, ಲಜ್ಜೆ, ಋಜುತ್ವ, ಸರ್ವಭೂತಾನುಕಂಪ ಈ ಮಾರ್ಗಗಳಲ್ಲಿ ನಡೆದರೆ ಅಹಂಕಾರನೂ ಇರಬಾರ್ದು, ಅವನಿಗೆ ಹೆಚ್ಚು ಸ್ವಾಭಿಮಾನನೂ ಇರಬಾರ್ದು ಅಂಥವನಿಗೆ ಸ್ವರ್ಗ ಪ್ರಾಪ್ತಿ ಆಗತ್ತೆ ಅಂತ ಗಾಲವ ಆ ಮುನಿಗೆ ಹೇಳ್ತಾನೆ. ಒಳಗಡೆ ಕೂತ್ಕೊಂಡು ಋಷಿಪತ್ನಿ ಜೊತೆ ಮಾತಾಡ್ತಿದ್ದಂತಹ ಮಾಧವಿಗೆ ಈ ಮಾತುಗಳೆಲ್ಲ ಕೇಳುತ್ತೆ. ಅವಳು ಹೇಳ್ತಾಳೆ, ಸರ್ವಭೂತಾನುಕಂಪ ಇರಬೇಕು ಅಂತ ಈ ಗಾಲವರು ಹೇಳ್ತಾರಲ್ಲ, ಅಂದರೆ ಎಲ್ಲರಲ್ಲೂ ಕೂಡ ಒಂದು ರೀತಿಯ ಅನುಕಂಪ ಇರಬೇಕು. ಆ ಥರ ಇವ್ರಿಗೆ ಇದ್ದಿದ್ದಿದ್ರೆ ನನ್ನನ್ನು ಬಲಿಪಶುವಾಗಿ ತರ್ತಾ ಇದ್ದಿದ್ರ ಅಕ್ಕ ಅಂತ ಕೇಳ್ತಾಳೆ. ಆಗ ಋಷಿಪತ್ನಿ ಹೇಳ್ತಾಳೆ, ಮಗು, ಇವು ಉಪದೇಶಕ್ಕೆ ಇರೋಂಥವು, ಇವು ಋಷಿಗಳೆಲ್ಲ ಹೀಗೆ ನಡಿಬೇಕು ಅನ್ನೋ ನಿಬಂಧನೆ ಅವ್ರಿಗೇನು ಹಾಕ್ಕೊಂಡಿರಲ್ಲ. ಇದನ್ನು ಬೋಧನೆ ಮಾಡಿದಂತಹ ಆ ವಿಶ್ವಾಮಿತ್ರ ಕೂಡ ಮೇನಕ, ಘೃತಾಚಿ ಇವ್ರ ಜೊತೆ ಬಾಳ್ವೆ ಮಾಡಲಿಲ್ವಾ, ಅವರಿಂದ ಮಕ್ಕಳನ್ನು ಪಡೀಲಿಲ್ವಾ, ಹಾಗಾಗಿ ಇವರು ಬರೀ ಬೋಧನೆ ಮಾಡ್ತಾರೆ ವಿನಃ ಅದರ ಹಾಗೆ ನಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಹೊರಗಡೆ ಋಷಿ ಕೇಳ್ತಾ ಇರ್ತಾನೆ, ಶ್ರೇಷ್ಠವಾದ ಕರ್ಮಗಳು ಯಾವುದು ಅಂತ. ಇವನು ಹೇಳ್ತಾ ಇರ್ತಾನೆ, ಅಗ್ನಿಹೋತ್ರ, ಮೌನ, ಅಧ್ಯಯನ, ಯಜ್ಞ ಇವು ಉತ್ಕೃಷ್ಟವಾದ ಕರ್ಮಗಳು. ಇತರರನ್ನು ಮೆಚ್ಚಿಸಬೇಕು ಅನ್ನೋ ಆಸೆಯಿಂದ ವೈಭವಪೂರಿತವಾಗಿ ಅಗ್ನಿಹೋತ್ರವನ್ನು ಮಾಡಬಾರ್ದು. ಮನಸ್ಸು ಮೌನವಾಗಿಟ್ಕೊಂಡು ಪರಮಾತ್ಮನಲ್ಲಿ ಲೀನ ಮಾಡ್ಕೋಬೇಕು. ಅಧ್ಯಯನದಿಂದ ಜ್ಞಾನ ಶೇಖರಣೆ ಕೂಡ ಆಗತ್ತೆ. ಜ್ಞಾನ ಸಂಚಯ ಆಗ್ತಾ ಆಗ್ತಾ ಮನಸ್ಸು ತುಂಬಿದ ಕೂಡ ಆಗತ್ತೆ. ಆಗ ಕ್ರೋಧ, ಅಹಂಕಾರ ಇವು ತಾನಾಗೆ ನಾಶ ಆಗುತ್ತೆ. ಯಜ್ಞವನ್ನು ಮಾಡೋದು ಬೇರೆಯವರ ವಿನಾಶಕ್ಕೋಸ್ಕರ ಅಲ್ಲ, ನಮ್ಮ ಆತ್ಮವನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕೋಸ್ಕರನೇ ನಾವು ಅವುಗಳನ್ನು ಮಾಡಬೇಕು ಅಂತ ಗಾಲವ ಹೇಳಿರ್ತಾನೆ.
ಆಗ ಆ ಋಷಿ ಕೇಳಿರ್ತಾನೆ, ಅಂದರೆ ಎಲ್ಲ ಕರ್ಮಗಳ ಉದ್ದೇಶ ಒಂದೇನಾ ಅಂತ ಕೇಳಿದಾಗ, ಹೌದು, ಅದು ಆತ್ಮ ಸಾಕ್ಷಾತ್ಕಾರ ಅಷ್ಟೇ. ನಮ್ಮನ್ನು ನಾವು ಉದ್ಧಾರ ಮಾಡ್ಕೋಬೇಕು ಅಂದರೆ ನಾವು ಇವುಗಳನ್ನೆಲ್ಲವನ್ನು ಮಾಡಬೇಕು ಅಂತ ಗಾಲವ ಹೇಳ್ತಾನೆ. ಇದರಿಂದ ಆ ಋಷಿಗೆ ತುಂಬ ಸಂತೋಷ ಆಗುತ್ತೆ. ಎಷ್ಟು ಸೊಗಸಾಗಿ ಹೇಳಿದ್ರಿ ನೀವು, ತುಂಬ ಸರಳವಾಗಿ ಹೇಳಿದ್ರಿ, ನಾನು ತುಂಬ ಧನ್ಯನಾದೆ ಅಂತ ಹೇಳ್ತಾನೆ. ಈ ಥರ ಮಾತುಗಳಲ್ಲಿ ದಿನ ಕಳೆಯೋದೇ ಗೊತ್ತಾಗೋದಿಲ್ಲ. ಸೂರ್ಯ ಪಶ್ಚಿಮ ದಿಕ್ಕಿಗೆ ಇಳೀತಾನೆ. ಆ ಮುನಿಗಳಿಬ್ಬರೂ ಸಂಧ್ಯಾ ಕರ್ಮಗಳಿಗೆ ಅಂತೇಳಿ ಹೇಳ್ತಾರೆ. ಮರುದಿನ ಬೆಳಗ್ಗೆನೂ ಆಗುತ್ತೆ. ಋಷಿಪತ್ನಿ ಮಾಧವಿಯ ಕೈಗೆ ಎಲೆಗಳಿಂದ ಸುತ್ತಿದಂತಹ ಬಾಳೆಹಣ್ಣುಗಳನ್ನು ಕೊಡ್ತಾಳೆ. ದಾರಿಗೆ ಇಟ್ಕೊಮ್ಮ ಅಂತ ಹೇಳ್ತಾಳೆ. ಮರುಕ್ಷಣ ಏನೋ ಮರೆತ್ಲೇನೋ ಅನ್ನೋ ಹಾಗೆ ಮತ್ತೆ ಪರ್ಣಕುಟಿಯ ಒಳಗಡೆ ಹೋಗ್ತಾಳೆ. ಒಂದು ಕೃಷ್ಣಾಜಿನವನ್ನು ತಂದು ಅವಳಿಗೆ ಸುತ್ತಾಳೆ. ಚಳಿ ಇದ್ದಾಗ ಇದನ್ನು ಹೊದ್ಕೊಳ್ಳೋಕ್ಕೆ ಆಗತ್ತಮ್ಮ, ಇದನ್ನು ಇಟ್ಕೋ ಅಂತ ಹೇಳ್ಬಿಟ್ಟು. ಇದನ್ನು ನೋಡಿ ಮಾಧವಿಗೆ ಗಂಟಲು ಶಿರಗಳು ಒಬ್ಕೊಳ್ಳುತ್ತೆ, ಒಂದು ರೀತಿಯ ದುಃಖ ಆವರಿಸುತ್ತೆ. ಪ್ರಯಾಣ ಎಂದಿನ ಹಾಗೆಯೇ ಮತ್ತೆ ನೀರಸವಾಗಿ ಮುಂದುವರಿಯುತ್ತೆ. ಆದರೆ ಈಗ ದಾರಿ ತೀರ ನಿರ್ಜನ ಆಗಿರೋದಿಲ್ಲ. ಅಲ್ಲಲ್ಲಿ ಯಾರೋ ಒಟ್ಟುಗಳು ಅಥವಾ ಋಷಿಗಳ ಶಿಷ್ಯರು ಸಿಗ್ತಾ ಇರ್ತಾರೆ. ಎಲ್ಲರೂ ಕೂಡ ಗಾಲವನನ್ನು ಮತ್ತು ಅವನ ಹಿಂದೆ ನಡ್ಕೊಂಬರ್ತಿದ್ದಂತಹ ಈ ಸುರಸುಂದರಿ ಮಾಧವಿಯನ್ನು ಕುತೂಹಲ ಮತ್ತು ಆಶ್ಚರ್ಯಗಳಿಂದ ನೋಡಿಕೊಂಡು ಅವರು ಮುನ್ನಡೀತಾ ಇರ್ತಾರೆ. ದೂರದಲ್ಲಿ ಎಲ್ಲೋ ಒಂದು ಕಡೆ ಜಲಪಾತದ ಸದ್ದು ಕೇಳಿಸ್ತಾ ಇರುತ್ತೆ. ಅರಣ್ಯ ಈಗ ನಿಧಾನವಾಗಿ ಅವಕುಂಠನವನ್ನು ತೆರೆದು ನಿಂತಿದೆ ಅಂತ ಮಾಧವಿಗೆ ಅನಿಸುತ್ತೆ. ಸಂಜೆ ಹೊತ್ತಿಗೆ ಅವರು ಒಂದು ಉಪನದಿಯ ಹತ್ತಿರಕ್ಕೆ ಬರ್ತಾರೆ. ನದಿಯಲ್ಲಿ ಹೆಚ್ಚು ಆಳವಾಗಿ ಇರೋದಿಲ್ಲ ನೀರು. ನೀರಲ್ಲಿ ಇಳಿದು ಮರಳ ದಿಣ್ಣೆಗಳ ಮೇಲೆ ನಿಧಾನವಾಗಿ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಸಾರಸ ಪಕ್ಷಿಗಳು ಇಂಪಾಗಿ ಹಾಡ್ತಾ ಇರುತ್ತೆ. ಚಕ್ರವಾಕ ದಂಪತಿಗಳು ಕೂಡ ಕಮಲದ ಧೂಳಿನಲ್ಲಿ ತುಂಬಿರೋ ಗರಿಗಳನ್ನು ಬಿಚ್ಚಿಕೊಂಡು ವಿಹರಣೆ ಮಾಡ್ತಾ ಇರುತ್ತವೆ. ಇವುಗಳನ್ನೆಲ್ಲ ನೋಡ್ಕೊತಾ ಇದ್ದಾಗ ಮಾಧವಿಗೆ ತನ್ನ ಅರಮನೆಯಲ್ಲಿ ನಡೀತಿದ್ದಂತಹ ನೃತ್ಯದ ನೆನಪು ಬರುತ್ತೆ. ಅವರು ಮನುಷ್ಯರು ನೃತ್ಯ ಮಾಡ್ತಾರೆ, ಇಲ್ಲಿ ನೋಡಿದರೆ ಪಕ್ಷಿಗಳು ನೃತ್ಯ ಮಾಡ್ತಾ ಇವೆ ಅಂತ ಅವಳು ಅಂದ್ಕೊಳ್ತಾಳೆ. ತುಂಬ ನಿರ್ಜನ ಪ್ರದೇಶ ಆಗಿದ್ದರಿಂದ ಅವಳು ಒಂದು ಬಂಡೆ ಮರೆಗೆ ಹೋಗ್ತಾಳೆ, ಸ್ನಾನ ಮಾಡ್ತಾಳೆ. ಹುಟ್ಟಿದ್ದನ್ನು ಬಿಚ್ಚಿ ಒಗೆದು ಮರಳಿನ ಮೇಲೆ ಹರಡಿ ಒಣಗಿಸ್ಕೊತಾಳೆ. ನಾರು ಮಡಿಯನ್ನು ಉಡುತ್ತಾ ಇರುವಾಗ ತನ್ನ ಶರೀರವನ್ನು ತಾನೇ ನೋಡ್ಕೊಳ್ತಾಳೆ. ತನ್ನನ್ನು ಒರೆಸೋಕ್ಕೆ ರಾಜ್ಕುಮಾರ ಇನ್ನು ಬರೋದೇ ಇಲ್ವಲ್ಲ, ಯಾವ ರಾಜ್ಕುಮಾರ ಕೂಡ ಬರೋದಿಲ್ಲ ಅಂತ ಅವಳಿಗೆ ವ್ಯಥೆ ಆಗುತ್ತೆ. ಇನ್ನು ಅಯೋಧ್ಯೆಗೆ ಹೋಗಬೇಕು, ಅಲ್ಲಿನ ರಾಜ ಹೇಗಿದ್ದಾನೋ ಏನೋ ಗೊತ್ತಿಲ್ಲ. ಹರ್ಯಶ್ವ ಅಂತೆ ಅವನ ಹೆಸರು, ವಿಚಿತ್ರವಾದ ಹೆಸರು. ಅವನು ದಯಾಳುನೋ ರೂಪವಂತನೋ ಸುಗುಣಿನೋ ಒಂದು ಗೊತ್ತಿಲ್ಲ. ಅವನೇನು ಪ್ರಾಯ ಎಷ್ಟಾಗಿದೆಯೋ ಅದು ಗೊತ್ತಿಲ್ಲ. ಈ ಥರದ್ದೆಲ್ಲ ನೆನೆಸ್ಕೊಂಡಾಗ ಅವಳಿಗೆ ಹೃದಯ ನಡುಗುತ್ತೆ. ಪ್ರಶ್ನಿಸೋ ಅಧಿಕಾರ ತನಗಿಲ್ಲ, ತಾನೇನು ಕೇಳೋ ಹಾಗೆ ಇಲ್ಲ.
ತಾನೀಗ ಬರೀ ಮಾರಾಟದ ವಸ್ತು ಆಗಿಬಿಟ್ಟಿದ್ದೀನಿ. ಅಪ್ಪ ನನ್ನನ್ನು ಪೂರ್ತಿ ಇವನಿಗೆ ದಾನವಾಗಿ ಕೊಟ್ಬಿಟ್ಟಿದ್ದಾನೆ. ಇವನು ನನ್ನನ್ನು ಏನು ಬೇಕಾದರೂ ಮಾಡ್ಬೋದು, ಯಾರಿಗೆ ಬೇಕಾದರೂ ಕೊಡ್ಬೋದು ಅಂಥೇಳಿ ಯೋಚನೆ ಮಾಡ್ಕೊಳ್ತಾಳೆ. ದುಃಖದಿಂದ ಅವಳಿಗೆ ಮಾತು ಹೊರಡೋದಿಲ್ಲ, ಮನಸ್ಸು ಕೂಡ ಯೋಚನೆ ಮಾಡೋದನ್ನು ನಿಲ್ಲಿಸ್ಬಿಡುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.